ನಮಸ್ಕಾರ, ನಾನು ಶಿಲ್ಪ. ಬಿಳಿ ಕೂದಲೆಲ್ಲನೂ ಕಪ್ಪಗಾಗೋದಕ್ಕೆ ಒಂದು ಹೋಮ್ ರೆಮಿಡಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಪಾಲಕ್ ಸೊಪ್ಪು ತಗೊಳ್ಳಿ, ಕಡ್ಡಿನೂ ಇರಲಿ ಪರವಾಗಿಲ್ಲ. ಸಣ್ಣ ಸಣ್ಣದಾಗಿ ಕತ್ರಿಯಲ್ಲಾಗಲಿ ಒಂದು ಚಾಕುನಲ್ಲಾಗಲಿ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಪಾಲಕ್ ಸೊಪ್ಪು ನಮಗೆ ಡೈಲಿ ಸಿಗ್ತಾ ಇರುತ್ತಲ್ಲ, ನಾವು ವಾರಕ್ಕೊಂದ್ಸಲ ಈ ಥರ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಕೂದಲು ಅಷ್ಟೇ ಬೆಳೆಯುತ್ತೆ ಮತ್ತು ನಮ್ಮ ಕೂದಲು ಕಪ್ಪಗನೂ ಆಗುತ್ತೆ. ಒಂದು ಬಟ್ಲಲ್ಲಿ ನೀರು ಸ್ವಲ್ಪ ತೊಗೊಂಡು ಸೊಪ್ಪೆಲ್ಲನೂ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲನೂ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಚಿಕ್ಕದೊಂದು ಮಿಕ್ಸಿ ಜಾರ್ ತೊಗೊಂಡು ಸೊಪ್ಪೆಲ್ಲನೂ ಹಾಕ್ಕೊಂಡು ಹಾಗೆ ರುಬ್ಕೊಂಡು ಬನ್ನಿ. ಪಾಲಕ್ ಸೊಪ್ಪಿನಲ್ಲೇ ನೀರಿರುತ್ತೆ, ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಪಾಲಕ್ ಸೊಪ್ಪಿನಲ್ಲಿ vitamin A, vitamin B, vitamin C, iron content ಎಲ್ಲನೂ ಹೆಚ್ಚಾಗಿರೋದ್ರಿಂದ ನಮ್ಮ ಕೂದಲು ಬೆಳೆಯೋದಕ್ಕೆ, ನಮ್ಮ ಕೂದಲು ಕಪ್ಪಗ ಆಗೋದಕ್ಕೆ ತುಂಬಾ ಚೆನ್ನಾಗಿ ಒಳ್ಳೆ ಸಹಾಯ ಮಾಡುತ್ತೆ. ಚಿಕ್ಕ ಮಿಕ್ಸಿ ಜಾರಲ್ಲಿ ರುಬ್ಕೊಂಬಂತಿರೋದನ್ನ ಒಂದು ಸ್ವಲ್ಪ ಮಾತ್ರ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳಿ, ಇನ್ನೆಲ್ಲನೂ ಹಾಗೆ ಮಿಕ್ಸಿ ಜಾರಲ್ಲೇ ಇರಲಿ. ಸ್ವಲ್ಪ ಪಾಲಕ್ ಸೊಪ್ಪು ರಸದ ಜೊತೆಗೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದರೆ ಅದೇ ಕೊಬ್ಬರಿ ಎಣ್ಣೆ ಹಾಕ್ಕೊಬೋದು. ಇದೇ ಥರನೇ ಪಾಲಕ್ ಸೊಪ್ಪಿನಿಂದ ಈ ಥರ ಮಾಡಿಕೊಂಡು ವಾರಕ್ಕೆ ಒಂದು ಸಲ ಹಚ್ಕೊಳ್ತಾ ಇದ್ದರೆ ಸಾಕು, ಕೂದಲೆಲ್ಲನೂ ರಪ್ಪಿದ್ರೇನು ಸ್ಮೂತ್ ಆಗುತ್ತೆ, ಸಿಲ್ಕಿಯಾಗಿ ಶೈನಿಂಗ್ ಹೊಳಿತಾ ಇರುತ್ತೆ. ಮತ್ತು ನಮ್ಮ ಕೂದಲು ಅಷ್ಟೇ ತುಂಬಾ ಚೆನ್ನಾಗೂ ಬೆಳೆಯುತ್ತೆ. ತಲೆ ಪುಲ್ಲೆಲ್ಲನೂ ಹಚ್ಬಿಟ್ಟು ಒಂದು 10 ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಮತ್ತು ಒಂದು 2 ಅವರ್ ಬಿಟ್ಬಿಟ್ಟು ನೀವು ತಲೆ ತೊಳೆದ್ಕೊಬೋದು. ಉಗುರು ಬಿಸಿ ನೀರಿನಿಂದ ಆಗಲಿ ತಣ್ಣೀರಿನಿಂದ ಆಗಲಿ ತೊಳೆದ್ರೆ ತುಂಬಾ ಒಳ್ಳೆಯದು. ನಾವು ಜಾಸ್ತಿ ಬಿಸಿನೀರಿನಿಂದ ತಲೆ ತೊಳೆದ್ರೆ ಕೂದಲು ಉದುರೋಗ್ಬಿಡುತ್ತೆ. ನಾನು ಕಬ್ಬಿಣದೊಂದು ಹೆಂಚು ತೊಗೊಂಡು ಇನ್ನೂ ಸ್ವಲ್ಪ ಪೇಸ್ಟ್ ಇದೆಯಲ್ಲ, ಪಾಲಕ್ ಪೇಸ್ಟ್ ಎಲ್ಲನೂ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಕಬ್ಬಿಣದ ಬಾಣಲಿ ಇದ್ದರೆ ಅದರಲ್ಲೇ ಹಾಕ್ಕೊಳ್ಳಿ. ಕಬ್ಬಿಣದ್ರಲ್ಲೇ ನಾವು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕಬ್ಬಿಣಾಂಶನೂ ಹೀರ್ಕೊಂಡು ತುಂಬಾ ಚೆನ್ನಾಗಿ ಕೂದಲೆಲ್ಲನೂ ಕಪ್ಪಗನೂ ಆಗುತ್ತೆ. ಒಂದು ಸ್ಪೂನಷ್ಟು ಇಂಡಿಗೋ ಪೌಡ್ರ್ ಹಾಕ್ಕೊಳ್ಳಿ. ಇಂಡಿಗೋ ಪೌಡ್ರು ಅಷ್ಟೇ ನಮ್ಮ ಬಿಳಿ ಕೂದಲೆಲ್ಲನೂ natural ಆಗಿ ಕಪ್ಪಗ ಮಾಡುತ್ತೆ. ಒಂದು ಸ್ಪೂನಷ್ಟು ನೆಲ್ಲಿಕಾಯಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯಿ ಪುಡಿನೂ ಅಷ್ಟೇ ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ, ನಮ್ಮ ಬಿಳಿ ಕೂದಲೆಲ್ಲನೂ ಕಪ್ಪಗ ಮಾಡುತ್ತೆ. ಎಲ್ಲನೂ ಗಂಟಿಲ್ಲದೆ ಇರೋ ಥರ ಕ್ಲೀನಾಗಿ ಎಲ್ಲನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರಿಗೆ ಇಂಡಿಗೋ ಪೌಡ್ರ್ ಹಾಕೋದ್ರಿಂದ ಕೂದಲು ರಪ್ಪಾಗುತ್ತೆ ಅನ್ನೋರು ಸ್ವಲ್ಪ ಮೊಸರು ಹಾಕ್ಕೊಂಡು ಅದನ್ನು ಅಷ್ಟೇ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ. ಗಂಟಿಲ್ಲದೆ ಇರೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಿಳಿ ಕೂದಲು ಸಮಸ್ಯೆ ವಿಟಮಿನ್ಸ್ ಕೊರತೆಯಿಂದ, ಪ್ರೋಟೀನ್ಸ್ ಕೊರತೆಯಿಂದನೂ ಚಿಕ್ಕ ವಯಸ್ಸಿಗೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೆಲವ್ರಿಗೆಲ್ರಿಗೂ ಬಿಳಿ ಕೂದಲು ಕಾಣಿಸ್ತಾ ಇರುತ್ತೆ. ನಾವು ಯಾವುದೇ ಕಲರ್ ಬಳಸೋದ್ರಿಂದನೂ ಬಿಳಿ ಕೂದಲು ಸಮಸ್ಯೆ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ನಾವು ಈ ಥರ ಮನೆಯಲ್ಲೇ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಇದರಿಂದ ಯಾವುದೇ ಸೈಡ್ ಎಫೆಕ್ಟೂ ಆಗೋದಿಲ್ಲ. ನಾವು ಕಲರ್ ಬಳಸೋದ್ರಿಂದ ಅದರಿಂದ ಬಿಳಿ ಕೂದಲು ಜೊತೆಗೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಕಪ್ಪು ಕೂದಲು ಕೂಡ ಬೆಳ್ಳಗಾಗ್ಬಿಡ್ತಾ ಇರುತ್ತೆ. ಸೈಡಲ್ಲಿ ಕಲರ್ಸ್ ಹಚ್ತಾ ಹಚ್ತಾ ಕಣ್ಣಿನ ಸಮಸ್ಯೆ ಆಗಲಿ, ಚರ್ಮ ಸಮಸ್ಯೆ, ಪಿಗ್ಮೆಂಟೇಷನ್ ಎಲ್ಲನೂ ಸಮಸ್ಯೆ ಬರ್ತಾ ಇರುತ್ತೆ. ಈ ಥರ ನಾವು ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ಇದರಿಂದ ಯಾವುದೇ ಸಮಸ್ಯೆನೂ ಬರೋದಿಲ್ಲ.
ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ನೀವು ಮಿಕ್ಸ್ ಮಾಡಿದ ತಕ್ಷಣವೇ ಇದನ್ನು ಹಚ್ಕೊಂಬಿಡ್ಬೇಕು. ಇದನ್ನು ಹಚ್ಕೊಂಡ್ರೆ ಕೂದಲಲ್ಲಿ ಮತ್ತು ನಮ್ಮ ಕೂದಲೆಲ್ಲನೂ ಇಂಡಿಗೋ ಪೌಡ್ರು ಎಲ್ಲ ಹಾಕಿರ್ತೀವಲ್ಲ, ಕಲರು ಕೂದಲೆಲ್ಲನೂ ಕಪ್ಪಗಾಗುತ್ತೆ. ಇದನ್ನು ಹಚ್ಚೋವಾಗೂ ಅಷ್ಟೇ ಕೂದಲಲ್ಲಿ ಎಣ್ಣೆ ಜಿಡ್ಡು ಸ್ವಲ್ಪನೂ ಇರಬಾರ್ದು. ನೀವು ತಲೆ ಫುಲ್ಲೆಲ್ಲನೂ ಹಚ್ಕೊಬೋದು. ಇಲ್ಲದೆ ಹೋದರೆ ವೈಟ್ ಹೇರ್ಸ್ ಎಲ್ಲಿದೆಯೋ, ಬಿಳಿ ಕೂದಲು ಜಾಸ್ತಿ ಮುಂದ್ಗಡೆನೇ ಕಾಣಿಸ್ತಾ ಇರುತ್ತಲ್ಲ, ಅಲ್ಲಿ ಬೇಕಾದ್ರೂ ಹಚ್ಕೊಬೋದು. ತಲೆ ಫುಲ್ಲೆಲ್ಲನೂ ಹಚ್ಬಿಟ್ಟು ಒಂದೆರಡು ಅವರು ಬಿಟ್ಬಿಡಿ ಡ್ರೈ ಆಗೋದಕ್ಕೆ. ಮತ್ತು ನೀವು ವಾಶ್ ಮಾಡ್ಕೊಳುವಾಗ ಸೀಕಾಯಿ ಶಾಂಪು ಏನೂ ಹಾಕದೆ ವಾಶ್ ಮಾಡ್ಕೊಳ್ಳಿ. ತಣ್ಣೀರಿನಿಂದ ತೊಳೆದುಕೊಂಡ್ರೆ ತುಂಬಾ ಒಳ್ಳೆಯದು. ಮಾರನೇ ದಿನ ಬೇಕಾದರೆ ನೀವು ಆಯಿಲ್ ಹಚ್ಬಿಟ್ಟು ತಲೆ ಫುಲ್ಲೆಲ್ಲನೂ ಮತ್ತು ನೀವು ಮೈಲ್ಡ್ ಶಾಂಪೂನಿಂದ ವಾಶ್ ಮಾಡ್ಕೊಬೋದು. ಇದೇ ಥರನೇ ವಾರಕ್ಕೆ ಒಂದು ಸಲ 3 ತಿಂಗಳಾದರೂ ಹಚ್ಕೊಳ್ತಾ ಇದ್ದರೆ ಸಾಕು, ಬಿಳಿ ಕೂದಲೆಲ್ಲ ನಿಧಾನವಾಗಿ ಎಲ್ಲ ಕೂದಲು ಕಪ್ಪಗಾಗುತ್ತೆ. video ಇಷ್ಟ ಆಗಿದೆ ಅಂದ್ಕೊಳ್ತೀನಿ. video ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friends.